ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ.
ಹಲೋ, ಯಾರಿದ್ರ ಒಳಗಡೆ?
ಹಾಂ, ಬಂದೆ ಬಂದೆ ಮೇಡಮ್. ಏನು ಮೇಡಮ್, ಏನು ಮೇಡಮ್ ಸಮಾಚಾರ?
ಸಮಾಚಾರನಾ? ಹೇಳ್ತೀನಿ ಹೇಳ್ತೀನಿ ಸಮಾಚಾರ. ನಡಿಯೋ ಒಳಗಡೆ, ನಡಿ ಒಳಗಡೆ. ಓ ಮೈ ಗಾಡ್, ಏನೋ ಇದು? ಇಲ್ಲೆಲ್ಲ ಇದನ್ನೇನು ಆಸ್ಪತ್ರೆ ಮಾಡ್ಕೊಂಬಿಟ್ಟಿದ್ದೀರಲ್ಲೋ, ಏನೋ ಇದು?
ಮೇಡಮ್, ನನಗೇನು ಗೊತ್ತಿಲ್ಲ ಮೇಡಮ್, ನನಗೇನು ಗೊತ್ತಿಲ್ಲ ಮೇಡಮ್. ನನ್ನೇ ಹೊಡಿತಾ ಇದ್ದೀರಾ ಮೇಡಮ್?
ಏನೋ ಇದು? ಹಾಂ, ನಡಿಯೋ ಆಚೆ, ನಡಿ ಆಚೆ. ಅನ್ಯಾಯವಾಗಿ ಪ್ರಾಣ ಕಳ್ಕೊಂತೀವ? ಆಚೆ ಕಡೆ ಬಾಗ್ಲ ನಾಲ್ಕು ಜನ ಪೊಲೀಸರು ಇದ್ದಾರೆ, ಅನ್ಯಾಯವಾಗಿ ಶೂಟ್ ಮಾಡ್ಬಿಡ್ತಾರೋ. ಬಾರೋ ಇಲ್ಲಿ, ಬಾರೋ.
ಮೇಡಮ್, ನನಗೇನು ಗೊತ್ತಿಲ್ಲ ಮೇಡಮ್. ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದೆ ಅಷ್ಟೇ ಮೇಡಮ್.
ಎಲ್ಲೋ ಅವಳು? ಇಂದು ಮತಿ ಎಲ್ಲಿ ಅವಳು? ಹಾಂ, ಅವಳು ಜಾಸ್ತಿ ಆಗ್ಬಿಟ್ಟಿದೆ. ಹೇಗೋ ಈ ಸತಿ ನನ್ನ ಸ್ಟೇಷನ್ಗೆ ಬಂದಿದೆ ಕಂಪ್ಲೇಂಟು, ಅವಳನ್ನು ಬಿಡೋ ಮಾತೇ ಇಲ್ಲ. ಎಲ್ಲಿದ್ದಾಳೆ ಅವಳು? ಹಾಂ
ಮೇಡಮ್, ನಂಗೆ ಗೊತ್ತಿಲ್ಲ ಮೇಡಮ್. ಅವಳು ಎಲ್ಲೆಲ್ಲಿ ಇರ್ತಾಳೋ ಗೊತ್ತಿಲ್ಲ. ಅವಳು ಅಲ್ಲಿ ಸೆಟ್ಲಾಗಿ ಜನನ ಕರ್ಸಿದ್ಮೇಲೆ ಅವಳು ನನಗೆ ಹೇಳ್ತಾಳೆ ಮೇಡಮ್. ಅಲ್ಲಿವರೆಗೂ ಅವಳು ಎಲ್ಲಿರ್ತಾಳೋ ಗೊತ್ತಿಲ್ಲ ನನಗೆ.
ಲೇಯ್, ನನ್ನ ವಿಷಯ ನಿನ್ಗಿನ್ನೂ ಗೊತ್ತಿಲ್ಲ. ಎಲ್ಲ ಅವಳು? ಎಲ್ಲ ಅವಳು?
ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಮೇಡಮ್, ನಂಗೆ ಗೊತ್ತಿಲ್ಲ ಮೇಡಮ್. ದೇವರಣಗೂ ನನಗೆ ಗೊತ್ತಿಲ್ಲ ಮೇಡಮ್. ಅವಳು ಒಂದು ಜಾಗದಲ್ಲಿ ಇರಲ್ಲ ಮೇಡಮ್, ಜಾಗ ಬದಲಾಯಿಸ್ತಾ ಇರ್ತಾಳೆ.
ಸರಿ ನಡಿಯ, ಪಾಸ್ಪೋರ್ಟ್ ಇಲ್ದೇ ಏರ್ಪ್ಲೇನ್ ಹತ್ತಿಸ್ತೀನಿ ನಡಿಯ. ಎಲ್ಲಿಗೆ ಬೇಕಾದ್ರೂ ಹೋಗಿ ಅಂತೆ ನಡಿಯೋ.
ಪಾಸ್ಪೋರ್ಟ್ ಇಲ್ದೇ ಏರ್ಪ್ಲೇನ್ ಒಳಗೆ ಹತ್ಸ್ಕೊಳಲ್ಲ ಮೇಡಮ್. ಹೆಂಗೆ ಹತ್ತಿಸ್ತೀರಾ ಮೇಡಮ್ ನೀವು?
ನನಗೆ ಗೊತ್ತು ನಡಿಯೋ, ಹತ್ತಿಸ್ತೀನಿ ಗೊತ್ತು ನಡಿ, ಹತ್ತಿಸ್ತೀನಿ ನಡಿ. ಪಾಸ್ಪೋರ್ಟೇ ಬೇಕಾಗಿಲ್ಲ ನಡಿ, ಹಂಗೆ ಏರ್ಪ್ಲೇನ್ ಹತ್ತಿಸ್ತೀನಿ ನಡಿ.
ಮೇಡಮ್, ನಂದೇನು ತಪ್ಪಿಲ್ಲ ಮೇಡಮ್. ಅವ್ರು ಹೇಳಿದ ಕೆಲಸ ಮಾಡ್ತಾ ಇದ್ದೆ ಅಷ್ಟೇ ಮೇಡಮ್.
ಏಯ್ ನಡಿ ನಡಿ ಅಂತ ಹೇಳಿದ್ದು ನಡಿಯೋ. ಮತ್ತೇನೋ ಈ ಕಡೆ ನೋಡ್ತಾ ಇದೆಯಾ?
ಅದು ಏರೋಪ್ಲೇನ್ ಹತ್ತಿಸ್ತೀನಿ ಅಂದ್ರಲ್ಲ, ಯಾವ ದೇಶಕ್ಕೆ ಕಳಿಸ್ತೀರಾ ಮೇಡಮ್?
ಜರ್ಮನಿ ಕಳಿಸ್ತೀನಿ ನಡಿಯೋ, ಜರ್ಮನಿ ಕಳಿಸ್ತೀನಿ ನಡಿ. ಜಾರ್ಖಂಡೆ ಹೋಗಿ ಅಂತ ನಡಿ ಏರ್ಪ್ಲೇನ್ ಒಳಗೆ.
ಮೇಡಮ್, ನೀವು ಹೇಳ್ತಾ ಇದ್ ನೋಡಿದ್ರೆ ಏನೋ ನನಗೆ ಡೌಟು ಮೇಡಮ್.
ಏಯ್ ನಡಿಯಾ, ನಡಿಯೋ.
ನಾನೇನೋ ಅವತ್ತು ಓ ಕೋಟಿಗೆ ಬದುಕವನೆ, ಲಕ್ಷಕ್ಕೆ ಬದುಕವನೆ ಅಂತ ನಾನು ಅನ್ಕೊಂಡ್ರೆ ನಮ್ಮನೆಗೆ ಬಂದವನೆ ಸಾಲ ಕೇಳಕ್ಕೆ. ಏನು ಯಪ್ಪನ್ಗೆ ಹತ್ತು ಲಕ್ಷ ಕೊಟ್ಬಿಡ್ತಾರೆ ನೋಡು ಹಂಗೆ ಕೈ ಬದಲು. ಹ್ಞೂ, ಅದಕ್ಕೆ ಜಮೀನು ಪತ್ರ ಎತ್ಕೊಂಬರ್ಲಿ ಬಿಡು. ಯಪ್ಪನ ಹತ್ತು ಲಕ್ಷ ಸಾಲ ಮಾಡಿದ್ರೆ ಹತ್ತು ಲಕ್ಷ ತೀರಿಸ್ತಾನ ಯಪ್ಪನ ಮಕ ನೋಡು.
ಶಾನ್ ಬಗ್ರೆ, ಶಾನ್ ಬಗ್ರೆ,
ಅಯ್ಯೋ, ಇದೇನು ಸರು ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀರಿ?
ಹೌದಮ್ಮ, ನಿಮ್ಮ ಹತ್ರ ಮಾತಾಡ್ಬೇಕಾಗಿತ್ತು. ಇವಾಗ ಬಂದೋದ್ರಲ್ಲ ಶಾನ್ ಬೊಗ್ರು, ಏನಕ್ಕಮ್ಮ ಬಂದಿದ್ದವರು?
ಆ ಅಪ್ಪನ್ಗ ಹತ್ತು ಲಕ್ಷ ಬೇಕಂತೆ. ಹ್ಞೂ, ಹತ್ತು ಲಕ್ಷ ಸಾಲ ಬೇಕಂತೆ. ಅದಕ್ಕೆ ಕೈ ಬದಲೇನೋ ಕೇಳಕ್ಕೆ ಬಂದಿದ್ದೇನೋ, ನಾನು ಇಲ್ಲ ಅಂದೆ. ಜಮೀನು ಪತ್ರ ಎತ್ಕೊಂಬಾಗು ಅಂತ ಹೇಳಿದ್ನಿ.
ಏನಮ್ಮ, ಅವರು ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ರಾ?
ಹ್ಞೂ ಸರು, ಸಾಲ ಕೇಳಕ್ಕೆ ಬಂದಿದ್ರು. ನಾನು ಬಡ್ಡಿಗೆ ದುಡ್ಡು ಕೊಡ್ತೀನಿ, ನನ್ನ ಹತ್ರ ಸಾಲ ಕೇಳಕ್ಕೆ ಬಂದಿದ್ರು.
ಅಯ್ಯೋ ಭಗವಂತ, ದೇವ್ರಿಗೆ ಕಷ್ಟ ಬಂದಂಗೆ ಆಗ್ತದಲ್ಲಮ್ಮ, ಅವರು ಬೇರೆಯವ್ರ ಹತ್ರ ಸಾಲ ಕೇಳ್ತಾವ್ರೆ ಅಂತಂದ್ರೆ.
ಅದೇನಪ್ಪ ಹಂಗೆ ಹೇಳ್ತಾ ಇದೀಯಾ ಸರು?
ಅಯ್ಯೋ, ಎಂಥವ್ರವ್ರು, ಎಂಥ ಮನುಷ್ಯರು. ಹಾಂ, ನಮ್ಮೂರಾಗ ಕಷ್ಟ ಅಂತಂದ್ರೆ ಅವರೇ ಕಾಯ್ಕೊಳೋದು. ಅಂಥವ್ರು ನಿಮ್ಮ ಹತ್ರ ಸಾಲ ಕೇಳಕ್ ಬಂದವ್ರು ಅಂತಂದ್ರೆ ನೀವೇ ಪುಣ್ಯ ಮಾಡಿದ್ರಿ.
ಅಯ್ಯೋ, ಇಂಥ ದಿನಕ್ಕೆ ಇಪ್ಪತ್ತಾರು ಜನ ಬರ್ತಾ ಇರ್ತಾರೆ ನಮ್ಮ ಮನೆಗೆ, ಸಾಲ ಕೊಡಮ್ಮ ಸಾಲ ಕೊಡಮ್ಮ ಅಂತ. ಓ, ಏನು ಯಪ್ಪನ ಪುಣ್ಯ ಮಾಡಿರೋದು. ಏನು ಸರು ಬಂದಿರೋದು ನಮ್ಮ ಮನೆಗ?
ನಿಮ್ಮ ಮಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗೋಣಮ್ಮ.
ಯಾವ ಮಗನ್ ಸಾರು?
ನಿಮ್ಮ ಮಗ ಪ್ರಸಾದ್ ಅಂತೆ ಅವ್ರ ಹೆಸರು. ಅಡ್ಮಿಟ್ ಆಗೋರ, ನಾವೇ ಅಡ್ಮಿಟ್ ಮಾಡಿದ್ರಿ.
ಏನಾಯ್ತು ಅವನ್ಕ ಬರಬಾರ್ದು? ಹಾಂ, ಅವಳೆ ಅವಳನ್ನ ಕಟ್ಕೊಂಡಿದ್ನಲ್ಲ ಸುಪ್ನಾತಿನ.
ಅವಳೇ ಮೋಸ ಮಾಡಿ ಮದುವೆ ಮಾಡ್ಕೊಂಡ ಇವಾಗ ನಿನ್ನ ಮಗನ ಹತ್ರ ಕಿಡ್ನಿ ಕಳ್ತನ ಮಾಡವಳೆ.
ಕಿಡ್ನಿನ? ಹಂಗಂದ್ರೆ ಏನು ಸಾರು?
ನಮ್ಮ ಅಂಗಾಂಗಗಳಲ್ಲಿ ಅದೊಂದು ಮುಖ್ಯವಾದ ಅಂಗಾಂಗ, ಅದನ್ನ ಆಯಮ್ಮ ಕಿತ್ಕೊಂಡಿದ್ದಾಳೆ.
ಅಯ್ಯಯ್ಯೋ, ಏನು ಸಾರು ಹಿಂಗೆ ಹೇಳ್ತಾ ಇದೀಯಾ? ಅಯ್ಯೋ, ಸತ್ತೋಗೋನ ಬದುಕೋನ?
ಗೊತ್ತಿದ್ದಾನಮ್ಮ, ಎರಡು ಇರುತ್ತೆ ಅದರಲ್ಲಿ, ಒಂದು ಕಿತ್ಕೊಂಡಿದ್ದಾಳೆ, ಇನ್ನೊಂದು ನಿನ್ನ ಮಗನ ಹತ್ರನೇ ಇದೆ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು ಸಾರು? ಈ ಯಾವ ಆಸ್ಪತ್ರೆಗೆ ಸಾರು?
ನೀವು ನನ್ನ ಜೊತೆ ಬಂದ್ರಮ್ಮ, ನಾನು ಕರ್ಕೊಂಡು ಹೋಗ್ತೀನಿ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು ಸಾರು, ಎಂಥ ಕೆಲಸ ಆಗೋಯ್ತು?
ಇನ್ನ ನಿಮ್ಮ ಟೈಮ್ ಚೆನ್ನಾಗಿರಲ್ಲ ಬಿಟ್ರಿ, ಇನ್ನಾಗೋದೆಲ್ಲ ನಿಮ್ಗೆ ಕೆಟ್ಟದೆ.
ಯಾಕೆ ಸಾರು ಹಿಂಗೆ ಹೇಳ್ತಾ ಇದೀಯಾ?
ದೇವರಂತ ಶಾನ್ ಭೋಗ್ರ ಬಗ್ಗೆ ನೀವು ಅಷ್ಟು ಕೀಳಾಗಿ ಮಾತಾಡಿದ್ರೆ ನಿಮ್ಗೇನು ಒಳ್ಳೇದಾತೈತಾ? ಹಾಂ,
ಇದೊಳ್ಳೆ ಚೆನ್ನಾಗಿ ಹೇಳಿದ್ರಲ್ಲ. ಹಾಂ, ದೇವ್ರಾದ್ರೆ ದೇವ್ರ ಗುಡಿಯಾಗೆ ಇರಬೇಕು, ಏನಕ್ಕೆ ಬರ್ಬೇಕಾಗಿತ್ತು ಈಚೆಕ?
ದೇವ್ರಿಗೂ ತಪ್ಪಿದ್ದಲ್ಲಮ್ಮ ಕಷ್ಟ, ನರಮನುಷ್ಯನಿಗೊಬ್ಬನಿಗೆ ಎಲ್ಲ ಕಷ್ಟ ಬರೋದು, ದೇವ್ರಿಗೂ ಕಷ್ಟ ಬರ್ತೈತೆ ಆಯ್ತಾ? ಸೂರ್ಯ ಚಂದ್ರನ್ ಸಹ ಕಷ್ಟ ಬರ್ತೈತೆ. ಗ್ರಹಣ ಬಂದಾಗ ಸೂರ್ಯ ಚಂದ್ರ ಗ್ರಹಣ ಅಂತ ಬರ್ತೈತಲ್ಲ, ಆವತ್ತು ಸೂರ್ಯನ್ಗಾಗ್ಬೋದು ಚಂದ್ರನ್ಗಾಗ್ಬೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಾ? ಹಾಂ, ಅದೇ ಥರ ನಮ್ಮ ನಮ್ಮ ಶಾನ್ ಭೋಗ್ರು.
ನೋಡಪ್ಪ ಪೊಲೀಸಪ್ಪ, ಇವಾಗ ನೀನು ಬಂದಿರೋದು ಏನೋ ಕೆಲ್ಸಕ್ಕೆ ಆಯಿತಾ? ಹಾಂ, ನಿನ್ನ ಕೆಲಸ ನೀನು ನೋಡ್ಕ. ಯಾವ ಆಸ್ಪತ್ರೆ ಹೆಸರು ಅಂತ ಹೇಳ್ಬಿಟ್ಟು ಹೋಗು.
ಬೆಂಗಳೂರು ಮಲ್ಲಿಗೆ ಹಾಸ್ಪಿಟ್ಲಮ್ಮ.
ಸರಿ ಹೋಗಪ್ಪ, ನಾನು ನೋಡ್ಕೊಂತೀನಿ ಹೋಗು.
ಆದರೂ ಏನೋ ನನ್ನ ಮನ್ಸಿಗೆ ಸಮಾಧಾನನೇ ಇಲ್ಲ. ನಮ್ಮ ಶಾನ್ ಭೋಗ್ರಿಗೆ ನೀವು ದುಡ್ಡು ಕೊಡಬೇಕಾಗಿತ್ತಮ್ಮ. ಅವ್ರ ಕೈಯಿಂದ ಕೊಟ್ಟಿದ್ರೆ ಇವಾಗ ನಿಮ್ಮ ಹತ್ರ ಇರೋಷ್ಟು ದುಡ್ಡು ಇನ್ನೂ ಹತ್ತರಷ್ಟು ಆತಾಯ್ತು. ಅವ್ರ ಕೈಯಿಂದ ದುಡ್ಡು ನಿಮ್ಮ ಹತ್ರ ಸೇರಿದ್ದಿದ್ರೆ ಕೊಡಬೇಕಾಗಿತ್ತು ನೀವು ದುಡ್ಡು, ನನಗೆ ಗೊತ್ತಿರೋ ಮಟ್ಟಿಗೆ.
ಪೊಲೀಸಪ್ಪ, ಇವಾಗ ಆಸ್ಪತ್ರೆ ಹೆಸರು ಹೇಳಿದ್ಯಲ್ಲ, ನಾವು ಓದ್ತೀನಿ, ನೀನು ಹೋಗು. ಎಲ್ಲ ಕೇಳಿ ಕೇಳಿದಾಗ ನೂರ ಐನೂರ ಕೊಟ್ಟಿರ್ತಾನೆ, ಅದಕ್ಕೆ ಇವ್ರು ಹಿಂಗೆ ಉಬ್ಬೋಗ್ಬಿಟ್ಟಿರ್ತಾರೆ. ಅಯ್ಯೋ, ಯಾವ ಥರ ನೂರ ಐನೂರ ನೋಡಿದ್ರೆ ತಾನೇ? ಅಯ್ಯೋ, ನನ್ನ ಕೈಯಲ್ಲಿ ಪುರಾಣ ಹೇಳಕ್ ಬರ್ತಾನೆ. ಅಯ್ಯೋ, ಇವನು ಮಗ ಮುಚ್ಚೋಗ, ಏನಾಗೋದು ಏನು ಕತೆನೋ. ಹಾಂ, ಇವನ ಎದುರು ಬಿತ್ತೋಗ ಎಂಥ ಕೆಲಸ ಮಾಡ್ಕೊಂಬಿಟ್ನಪ್ಪ ಭಗವಂತ. ಬೇಡೋ ಬೇಡೋ, ಅವಳು ನಿಮ್ಮ ಅಜ್ಜಿ ಇದ್ದಂಗೆ ಅವಳೆ ಅಂತಂದರೆ ನನ್ನ ಮಾತು ಕೇಳಿಲ್ಲ ಕೇಳಿಲ್ಲ ನನ್ನ ಮಾತು ಇವನು ಹೊಟ್ಟೆ ಉದ್ದೋಗ.
ಈ ನನ್ನ ಮಗನ ಎಲ್ಲವನೋ ಏನು ಕತೆನೋ, ಇವನ್ದೊಂದು ಸಾವು. ಲೇ ಚಂದ್ರಿ, ಚಂದ್ರಿ,
ಏನತ್ತೆ?
ಎಲ್ಲ ನಿನ್ ಗಣ್ಣು?
ಅತ್ತೆ, ನಿನ್ನೆ ಬೆಳಗ್ಗೆ ಹೋದರು, ಬಂದೇ ಇಲ್ಲ. ಅದ್ಯಾವುದೋ ಊರ ಹತ್ರ ತೆಂಗಿನ ತೋಪ ಹತ್ರ ಹೋಗಿ ಬರ್ತೀನಿ ಅಂತ ಹೋದರು, ಬಂದೇ ಇಲ್ಲ ಅತ್ತೆ.
ಹೋಗಿ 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 ಆ ಊರಾಗೆ ಬಿದ್ದಿರ್ತಾನಲ್ಲಪ್ಪ, ಏನಪ್ಪ ಮಾಡೋದು ಇವನ್ನ? ಹೋಗಿ ಸರೋಗು.
ಬಡ್ಡಿ ಬಂಗಾರಮ್ಮ.
ಈ ತಿರ್ಕೊಂತೀನವ ಒತ್ತುಟ್ಟದೆ ಒತ್ತು ಮುಳುಗದೆ ಅನ್ನೇನು ತಿಳ್ಕೊಳಲ್ಲ, ಬರ್ತಾ ಇರೋದೆ ಬರ್ತಾ ಇರೋದೆ. ಏ ಯಾಕ ಹೋಗ, ಏನು ತಿರ್ಕೊಂಡ್ ತಿನ್ನಕ್ಕೆ ಒತ್ತು ಈಗಳಿಗೆ ಏನು ಬೇಡನಾ? ಮಟ್ ಮಟ್ ಮತ್ತೇನ ಬಂದಿದ್ಯಲ್ಲ ತಿರ್ಕೊಂಡ್ ತಿನ್ನಕ್ಕೆ? ಹಾಂ, ಮನೆಗ್ಲಾಗ ಮೈ ಬಗ್ಸಿ ದುಡಿಲಾರ್ದಿರೋ ತಿರ್ಕೊಂಡ್ ತಿನ್ನಕ್ಕೆ ಬಂದ್ಬಿಡ್ತೀರಿ ಕಾವಿ ಬಟ್ಟೆಗೆ ಹಾಕೊಂಡು. ಅಲ್ಲಡ ಅವನ ನಕ್ಕೊಂಡು ನಿಂತಿರೋದ ಯಾಕೋ ಏನಾ?
ಓ ಓ ಓ, ಸಮಾಧಾನ ಸಮಾಧಾನ, ಸಮಾಧಾನವಾಗಿರು. ಬಡ್ಡಿ ಬಂಗಾರಮ್ಮ, ಯಾಕೆ ಇಷ್ಟೊಂದು ಆತ್ರ ಪಡ್ತಾ ಇದೀಯಾ?
ನನ್ನ ಬಾಧ ನಂಕಾದ್ರೆ ನಿಂದೊಂದು ಗೋಳು, ನಿನ್ ಸಮಾಧಾನ ಮಾತು ನನ್ಕೇನಕ್ಕೆ ಬೇಕು?
ಬಡ್ಡಿ ಬಂಗಾರಮ್ಮ.
ಏಯ್ ಅಮ್ಮ ಅವರಂತ ಕೂಗೋ.
ಏಯ್ ಬಡ್ಡಿ ಬಂಗಾರಿ.
ವಾ, ಒಂದಲ್ಲಿ ಕೋಲ್ ಎತ್ಕೊಂಬಂದು ತೀಡ್ತಾ ಇದ್ರೆ ಹೆಂಗಿರ್ಬೇಕು ನಿಂಕ?
ಇವಾಗ ನೀನ್ ಮಾತಾಡ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು.
ಏನು ನಾನು ಮಾತಾಡ್ತಿದ್ದಂಗೆ ಮಾಡ್ತೀನಿ ನೀನು? ಬಾಯಿ ಮುಚ್ಕೊಂಡಿರ್ಬೇಕಾ? ಲೇ ಚಂದ್ರ, ಅಲ್ಲೊಂದು ಕೋಲ್ ಎತ್ಕೊಂಬರ ನೋಡಿ ಹೇಳ್ತೀನಿ. ಕೋಲ್ ಎತ್ಕೊಂಬಾ, ಬಿಟ್ರೆ ಇನ್ನೊಂದ್ಕಿತ ನಮ್ಮೂರಾಗ ತಿರ್ಕೊಂಡ್ ತಿನ್ನಕ್ಕೆ ಬರ್ಕುಡ್ದು, ಹಂಗೆ ಬಿಡ್ತೀನಿ ಉನ್ಕ.
ಬಡ್ಡಿ ಬಂಗಾರಮ್ಮ, ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೀನಿ ತಾನೇ ನಾನು.
ಏನ ನೀನು ಹೇಳೋದು ನಂಕ? ಏನು ನೀನು ಹೇಳೋದು? ನಡಿಯ ಇಲ್ಲಿಂದ, ಜಾ ಖಾಲಿ ಮಾಡ.
ಅಯ್ಯೋ ಬಡ್ಡಿ ಬಂಗಾರಿ, ನೀನು ಬಾಯಿ ಮುಚ್ಕೊಂಡಿರು.
ಏನು ನಾನು ಕಟ್ಕೊಂಡಿರೋ ಗಣ್ಣ ಒಂದಿಸ್ಕು ಬಡ್ಡಿ ಬಂಗಾರ ಅಂದಿಲ್ಲ, ನೀನವನ ನನ್ನನ್ನು ಬಡ್ಡಿ ಬಂಗಾರಿ ಅಂತ ಇದೆಯಾ? ಏಯ್ ಇಳಿ ಕೆಳಕ, ಇಳಿ ಕೆಳಕ್ಕ, ಆ ಬೆಂಚ್ ಮೇಲೆ ಕೂತ್ಕೊಂಬೇಡ ನೀನು, ಇಳಿಯೋ ಕೆಳಕ್ಕೆ. ನೋಡ್ದ ಇವನು ನಗಿತಾ ಇರೋದು?
ಅತ್ತೆ, ಯಾರ್ದತ್ತೆ ಈ ಮಗು?
ಹಾ, ನಿಮ್ಮ ಅಪ್ಪಂದಂತೆ.
ಅತ್ತೆ, ಏನತ್ತೆ ಈ ಮಗು ಮುಗ್ದಾಗ ಇಷ್ಟು ಕಲೆ ಅದೇ? ಹಾಂ, ಯಾರ್ದತ್ತೆ ಈ ಮಗು? ಯಾವೂರಪ್ಪ ನಿಂದು?
ನನ್ನದ ಇದೇ ಊರೇ.
ಹೌದಾ? ನಾನು ಯಾವತ್ತೂ ನಿನ್ನ ನೋಡೇ ಇಲ್ಲ.
ನಿಮ್ ಕಣ್ಣಿಗೆ ನಾನು ಕಾಣಿಸಲ್ಲ, ನನ್ನ ಕಣ್ಣಿಗೆ ನೀವು ಕಾಣಿಸ್ತೀರಾ.
ಹ್ಞೂ, ದೇವಲೋಕದಿಂದ ಇಳಿದ್ಬಿಟ್ಟು ಬಂದ್ಬಿಟ್ಟವ್ ನೀನು. ಹ್ಞೂ, ಇವನು ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಅವನ ಕಣ್ಣಿಗೆ ನಾವು ಕಾಣಿಸ್ತೀರಿ.
ಊಟ ಮಾಡ್ತೀಯಾ? ಹಾಂ, ಊಟ ಮಾಡಿಸ್ಲಾ ನಾನು ನಿಂಗೆ?
ದಾರ್ಯಾಗ ಹೋಗೋರಿಗೆಲ್ಲ ತಿನ್ಸು ಊಟ, ದಾರ್ಯಾಗ ಹೋಗೋರ್ಗೆಲ್ಲ ತಿನ್ಸು, ತಿರ್ಕೊಂಡ್ ತಿನ್ನೋರ್ಗೆಲ್ಲ ತಿನ್ಸು.
ಅತ್ತೆ, ಈ ಮಗು ಮುಗ್ದಾಗ ಎಷ್ಟು ಕಳೆ ಆಗುತ್ತೆ ಅಲ್ಲಡು, ಒಳ್ಳೆ ದೇವ್ರ ಮಖ ನೋಡ್ದಂಗೆ ಐತೆ.
ಲೇ ದೇವ, ಹೋಗಿ ಏನೋ ಕೆಲಸ ನೋಡೋಗು. ಯಾವ ಮಕ್ಕಳು ಯಾವ ಮರಿ ಬರಂಗಿಲ್ಲ ಮನೆ ಹತ್ರ, ನೋಡ್ಕೊಂಡು ನಿಂತು ಬಿಡ್ತಾಳೆ. ಹಾಂ, ಮೇಕಮ್ ನಿಂತಂಗೆ.
ಏ ಬಟ್ಟಿ ಬಂಗಾರಿ, ಸುಮ್ಮನೆ ಇರ್ತೀಯಾ?
ಅಬ್ಬಾಬಬ್ಬ, ಇವಾಗಿನ ಕಾಲದಾಗಿನ ಮಕ್ಳಿಗೆ ದೊಡ್ಡೋರು ಚಿಕ್ಕೋರು ಅನ್ನೋ ಮರ್ಯಾದೆನೇ ಇಲ್ಲ. ಅವು ಯಾವ ಮಕ್ಳು ಅವೇ ಅವು ಹಂಗೆ. ಅಬ್ಬಾಬಬ್ಬ, ಸಾಧ್ಯವಿಲ್ಲಮ್ಮ.
ನಮ್ಮ ಅತ್ತೆ ಹಂಗೆ ಯಾವಾಗಲೂ ವಟ ವಟ ಅಂತ ಇರ್ತವೆ.
ಹ್ಮ್, ವಟ ವಟ ಅಂತ ಇರ್ತಾಳೆ. ಒಂದ್ಸರಿ ಹುಚ್ಚು ನಾಯಿ ಕಚ್ಚಿತ್ತು ಅದಕ್ಕೆ.
ಯಾವನವನು ಎದಳ್ತಿಲ್ಲ ಮೇಲ್ಕ, ಎದಳ್ ಮೇಲ್ಕ.
ಬಡ್ಡಿ ಬಂಗಾರಮ್ಮ, ನಾನು ಹೇಳೋದೊಂದ್ ಸ್ವಲ್ಪ ಕೇಳು.
ಏನು ಹೇಳ್ತೀಯ ನೀನು? ಒಂದು ಐದು ಸಾವಿರ ಆಗಿ ಒಂದು ಹತ್ತು ಸಾವಿರ ಅಕ್ಕಿ ಕೇಳ್ತೀಯ, ಇನ್ನೇನು ಕೇಳ್ತೀಯ ನೀನು? ಎದಳ್ ಮೇಲ್ಕ, ನಮ್ಮ ಮನೆಗೆ ಯಾವುದೂ ಇಲ್ಲ. ಏಯ್, ಅದ್ಯಾವುದೋ ಕೆಟ್ಟೋಗಿರೋ ಬೆಲ್ಲ ಇತ್ತಲ್ಲ, ಅದ್ರಾಗ ಒಂದು ಉಂಡೆ ಬೆಲ್ಲ ತಂದು ಕೊಡೋಕೆ ಇನ್ಕ ಹೋಗ್ಲಿ.
ಮುಂದುವರಿಯುವುದು.